ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮನೆಯಲ್ಲಿ ಕಳಸ ಇಡುವ ಸರಿಯಾದ ವಿಧಾನ ಮತ್ತು ಕಳಸದ ಒಳಗೆ ಹಾಕಿರುವಂಥ ನೀರು, ವೀಳ್ಯದೆಲೆ, ಹೂವು, ಅರಿಶಿಣದ ಕೊಂಬು, ಗೆಜ್ಜೆ ವಸ್ತ್ರವನ್ನು ನಾವು ಏನು ಮಾಡಬೇಕು, ಕಳಸವನ್ನು ಎಷ್ಟು ದಿನಗಳಿಗೆ ಒಮ್ಮೆ ಯಾವ ದಿನ ಕದಲಿಸಬೇಕು ಎಂಬುದರ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಕಳಸವನ್ನು ಮತ್ತು ದೇವರ ಮನೆಯಲ್ಲಿರುವಂಥ ಪ್ರತಿಯೊಂದು ಪೂಜಾ ಸಾಮಗ್ರಿಗಳನ್ನು ನಾವು ವಾರಕ್ಕೆ ಒಮ್ಮೆ ಅಥವಾ 15 ದಿನಗಳಿಗೆ ಒಮ್ಮೆ ನಾವು ಕ್ಲೀನ್ ಮಾಡಬೇಕಾಗುತ್ತೆ. ಅದರಲ್ಲೂ ಕೂಡ ನಿಮ್ಮ ಮನೆ ದೇವರು ವಾರ ಯಾವತ್ತಿರುತ್ತೋ ಆ ದಿನ ಎಲ್ಲನೂ ಕೂಡ ತೆಗೆದು ಕ್ಲೀನ್ ಮಾಡಿಕೊಂಡು ನೀವು ಆ ದಿನ ಪೂಜೆ ಮಾಡುವಂಥದ್ದು ತುಂಬಾ ಶ್ರೇಷ್ಠ. ದೇವರ ಮನೆಯಲ್ಲಿರುವಂಥ ಪ್ರತಿಯೊಂದು ವಿಗ್ರಹಗಳೇ ಆಗಿರ್ಬೋದು ಅಥವಾ ದೇವರ ಸಾಮಗ್ರಿಗಳನ್ನೇ ಆಗಿರಲಿ, ಎಲ್ಲದೂ ಕೂಡ ಈ ರೀತಿಯಾಗಿ ತೊಳೆದಿಟ್ಟು ಒಂದು ಬಿಳಿ ಬಟ್ಟೆಯಲ್ಲಿ ಎಲ್ಲದೂ ಕೂಡ ನೀಟಾಗಿ ಒರೆಸಿ ಎಲ್ಲದಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಇಟ್ಟು ನಾವು ಕಳಸವನ್ನು ಎಲ್ಲಿ ಇಡ್ತೀವೋ ಅಲ್ಲಿ ಒಂದು ಬಟ್ಲಿಗೆ ನಾವು 5 ಹಿಡಿಯಷ್ಟು ಅಥವಾ 9 ಹಿಡಿಯಷ್ಟು ಅಕ್ಕಿಯನ್ನು ಹಾಕಬೇಕು. ಅದ್ರ ಮೇಲೆ ಓಂ ಅಥವಾ ಸ್ವಸ್ತಿಕ್ಕೊಂದು ರಂಗೋಲಿಯನ್ನು ಅಥವಾ ಒಂದು ಉಂಗುರದ ಬೆರಳಿನ ಸಹಾಯದಲ್ಲಿ ನಾವು ಅಷ್ಟದಳ ಪದ್ಮ ರಂಗೋಲಿಯನ್ನು ಅಕ್ಕಿ ಮೇಲೆ ಬರೆದು ಅದ್ರ ಮೇಲೆ ನಾವು ಕಳಸವನ್ನು ಇಡಬೇಕಾಗುತ್ತೆ. ಕಳಸವನ್ನು ಹಿತ್ತಾಳೆ ಕಳಸ ಇಡ್ಬೋದು ಅಥವಾ ಬೆಳ್ಳಿ ಕಳಸ, ತಾಮ್ರದ ಕಳಸವನ್ನು ಇಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಸ್ಟೀಲ್ ಕಳಸವನ್ನು ಇಡೋದಕ್ಕೆ ಹೋಗ್ಬಾರ್ದು. ಕಳಸಕ್ಕೆ ನಾವು ಶುದ್ಧವಾದ ನೀರನ್ನ ಹಾಕಬೇಕು. ಅಂದರೆ ತುಂಬಿದ ಬಿಂದಿಗೆಯಲ್ಲಿ ನಾವು ನೀರನ್ನು ಹಾಕಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಎಂಜಲು ಮಾಡಿರುವಂತಾಗಿರಬಾರ್ದು. ಹೊಸ ನೀರನ್ನು, ಅವತ್ತು ಹಿಡ್ದಿರುವಂಥ ನೀರನ್ನ ನಾವು ತುಂಬಿದ ಬಿಂದಿಗೆಯಲ್ಲಿ ನಾವು ಹಾಕಿ ಆ ಕಳಸಕ್ಕೆ ಅರಿಶಿನ, ಕುಂಕುಮ ಮತ್ತು ಸ್ವಲ್ಪ ಗಂಗಾಜಲ, ಅಕ್ಷತೆ ಮತ್ತು ಬೆಳ್ಳಿ ಕಾಯಿನಿದ್ರೆ ಬೆಳ್ಳಿ ಕಾಯಿನ ಹಾಕ್ಬೋದು, ಇಲ್ಲ ಅಂದರೆ 5 ರೂಪಾಯಿ ಕಾಯಿನಿದ್ರು ಕೂಡ ನಾವು ಹಾಕ್ಬೋದು. ಕಳಸಕ್ಕೆ 5 ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಕೂಡ ನಾವು ಇಡ್ಬೋದು. 5 ಅಥವಾ 9 ಎಲೆಗಳನ್ನು ಕೂಡ ನಾವು ಇಡ್ಬೋದು. ಅದಾದಮೇಲೆ ಒಂದು ತೆಂಗಿನಕಾಯಿಗೆ ನಾವು ಅರಿಶಿಣ, ಕುಂಕುಮ, ಶ್ರೀಗಂಧದಿಂದ ಅಲಂಕಾರವನ್ನು ಮಾಡಿ ಈ ರೀತಿಯಾಗಿ ಇಡ್ಬೋದು. ಲಕ್ಷ್ಮಿಯ ಮುಖ ಪದ್ಮ ಏನು ಇಲ್ಲ ಅಂತಂದರೆ ನೀವು ಈ ರೀತಿಯಾಗಿ ಸರಳವಾಗಿ ತೆಂಗಿನಕಾಯಿನ ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಲಕ್ಷ್ಮಿ ಮುಖ ಪದ್ಮ ಏನಾದ್ರು ಇದ್ದರೆ ಲಕ್ಷ್ಮಿ ಮುಖ ಪದ್ಮ ಕೂಡ ನೀವು ಅಲಂಕಾರವನ್ನು ಮಾಡಿ ಈ ರೀತಿಯಾಗಿ ಇಡಬೇಕಾಗುತ್ತೆ. ಆದರೆ ಲಕ್ಷ್ಮಿ ಮುಖ ಪದ್ಮ ಇರಲಿ ಇಲ್ಲದೆ ಹೋಗಲಿ ನೀವು, ಅಥವಾ ನೀವು ತೆಂಗಿನಕಾಯಿ ಇಟ್ಟು ಪೂಜೆಯನ್ನು ಮಾಡಲ್ಲ, ಬರೀ ಮಾಮೂಲಿ ಕಳಸವನ್ನೇ ಇಟ್ಟು ಪೂಜೆಯನ್ನು ಮಾಡ್ತೀನಿ ಅಂದ್ರೂ ಕೂಡ ಮಾಂಗಲ್ಯವನ್ನು ಮರಿದಲೇ ಕಟ್ಟಬೇಕಾಗುತ್ತೆ. ಅದಾದಮೇಲೆ ನೀವು ಯಾವುದಾದ್ರೂ ಸರಿ ನೀವು ಲಕ್ಷ್ಮಿಯ ಒಂದು ಮುಖಪದ್ಮಕ್ಕೆ ನೀವು ಆಭರಣ ಏನಾದ್ರು ಇದ್ದರೆ ಅಥವಾ ಸರಗಳೇನಾದ್ರು ಹಾಕ್ತಿದ್ರೆ ಹಾಕಿ, ಮತ್ತು ಮರಿದಲೇ ಗೆಜ್ಜೆ ವಸ್ತ್ರವನ್ನು ಕೂಡ ನಾವು ಹಾಕಬೇಕು. ಅದಾದಮೇಲೆ ನಾವು ಯಥಾ ಪ್ರಕಾರ ಹೂಗಳನ್ನು ಇಟ್ಟು ದೀಪ ಧೂಪವನ್ನು ಮಾಡಿ ಆರತಿಯನ್ನು ಮಾಡಿ ಪೂಜೆಯನ್ನು ಮಾಡುವಂಥದ್ದು. ಇದು ಈ ರೀತಿಯಾಗಿ ಸರಳವಾಗಿ ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ಕಳಸವನ್ನು ಇಡುವಂಥ ವಿಧಾನ. ಅಂದರೆ ಈ ಕಳಸವನ್ನು ನಾವು ಎಷ್ಟು ದಿನಗಳಿಗೊಮ್ಮೆ ಬದಲಾಯಿಸಬೇಕು, ಯಾವ ದಿನ ಬದಲಾಯಿಸಬೇಕು ಅಂತ ನೋಡೋದಾದರೆ ಇದು ಕೂಡ ತುಂಬಾ ಮುಖ್ಯವಾಗುತ್ತೆ ಸ್ನೇಹಿತರೆ. ನಾವು ವಾರಕ್ಕೆ ಒಮ್ಮೆನಾದರೂ, ನಾನು ಫಸ್ಟೇ ಹೇಳ್ದಂಗೆ ವಾರಕ್ಕೆ ಒಮ್ಮೆ ಆದರೂ ಸರಿ ನೀವು ಕಳಸವನ್ನು ಕದಲಿಸ್ಬೋದು.
ಆದರೆ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಕಳಸವನ್ನು ಯಾವುದೇ ಕಾರಣಕ್ಕೂ ಕೂಡ ಕದಲಿಸಬಾರ್ದು ಅಂತ ಹೇಳ್ತಾರೆ. ನೀವು ಹಬ್ಬ ಹರಿದಿನಗಳಿದ್ರೆ ಆವಾಗಲೂ ಕೂಡ ನೀವು ತೆಗೆದು ನೀವು ಪೂಜೆಯನ್ನು ಮಾಡ್ಕೋಬೋದು. ಅಥವಾ ನಿಮ್ಮ ಮನೆ ದೇವರ ವಾರ ಯಾವತ್ತಿರುತ್ತೋ ವಾರಕ್ಕೆ ಒಂದು ಸರಿ ಆದರೂ ಸರಿ, ಅಥವಾ 15 ದಿನಕ್ಕೆ ಒಂದು ಸರಿ ಆದರೂ ಸರಿ ನೀವು ಕಳಸವನ್ನು ತೆಗೆದು ನೀವು ಪೂಜೆಯನ್ನು ಮಾಡ್ಕೋಬೋದು. ಕಳಸವನ್ನು ತೆಗೆಯುವಂಥ ದಿನ ನೀವು ಕಳಸಕ್ಕೆ ಇಟ್ಟಿರುವಂಥ ವೀಳ್ಯದೆಲೆ ಆಗಿರ್ಬೋದು ಅಥವಾ ಮಾವಿನ ಎಲೆ ಆಗಿರ್ಬೋದು, ದೇವರ ಮೇಲೆ ಹಾಕಿರುವಂಥ ಗೆಜ್ಜೆ ವಸ್ತ್ರ, ಹೂವು ಮತ್ತು ಕಳಸಕ್ಕೆ ಹಾಕಿರುವಂಥ ನೀರು ಪ್ರತಿಯೊಂದನ್ನು ಕೂಡ ಸರಿಯಾದ ರೀತಿಯಲ್ಲಿ ನಾವು ಅದನ್ನು ವಿಸರ್ಜನೆಯನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ನಾವು ವೀಳ್ಯದೆಲೆನೇ ಆಗಿರಲಿ, ಗೆಜ್ಜೆ ವಸ್ತ್ರನೇ ಆಗಿರಲಿ ಅಥವಾ ಮಾಂಗಲ್ಯವನ್ನೇ ಆಗಿರಲಿ ಯಾರು ತುಳಿದಾಡುವಂಥ ಜಾಗಕ್ಕೆ ತಗೊಂಡೋಗಿ ಹಾಕ್ಬಾರ್ದು. ಅದನ್ನು ಯಾವ್ದಾರ ಒಂದು ಗಿಡದ ಕೆಳಗಡೆ ಹಾಕುವಂಥದ್ದು ತುಂಬಾ ಒಳ್ಳೆಯದು. ಅಥವಾ ನಿಮ್ಮ ಮನೆ ಅಕ್ಕಪಕ್ಕ ಹರಿಯೋ ನೀರಿದ್ರೆ ಅಥವಾ ಕೆರೆಗಳಿದ್ರೆ ಅದಕ್ಕೂ ತಗೊಂಡೋಗಿ ಬಿಡ್ಬೋದು. ಯಾವುದೂ ಇಲ್ಲ ಅಂತಂದರೆ ಗಿಡಗಳಿಗೆ ತಗೊಂಡೋಗಿ ಹಾಕಿ, ಅಥವಾ ಗಿಡಗಳು ಕೂಡ ಇಲ್ಲ ಅಂದರೆ ಯಾರೂ ತುಳಿದಾಡಬಾರ್ದು ಅಂಥ ಜಾಗಕ್ಕೆ ತಗೊಂಡೋಗಿ ಹಾಕಿ. ಯಾವುದೇ ಕಾರಣಕ್ಕೂ ಅದನ್ನು ಕಾಲಿಂದ ತುಳಿಯೋದೇ ಆಗಿರಲಿ ಆ ಥರ ಎಲ್ಲ ಮಾಡಬಾರ್ದು. ಇದರಿಂದ ನಮಗೆ ಕೆಲವೊಂದಷ್ಟು ದೋಷಗಳು ಕೂಡ ಬರುತ್ತೆ. ನಾವು ಎಷ್ಟೇ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿದ್ರೂ ಕೂಡ ನಮಗೆ ಫಲ ದೊರೀತಾ ಇರಲ್ಲ ಅಂತ ಹೇಳ್ತಾರಲ್ಲ, ಇದೇ ಕಾರಣ ಆಗಿರುತ್ತೆ. ಅದನ್ನು ಎಲ್ಲಿ ಬೇಕಂದ್ರಲ್ಲಿ ಎಸೆಯೋದು ಮತ್ತು ಕಸಿಗೆ ಎಸ್ದು ಬಿಡೋದು ಈ ರೀತಿ ಎಲ್ಲ ಮಾಡಬೇಡಿ. ಯಾರು ತುಳಿತಿರೋವಂಥ ಜಾಗಕ್ಕೆ ತಗೊಂಡೋಗಿ ಅದನ್ನು ಹಾಕಬೇಕು. ನೀರನ್ನು ಅಷ್ಟೇ, ಕಳಸಕ್ಕೆ ಹಾಕಿರುವಂಥ ನೀರನ್ನ ಯಾವ್ದಾದ್ರು ಗಿಡ ಇದ್ದರೆ ಗಿಡಗಳಿಗೆ ಹಾಕ್ಬೋದು, ಅಥವಾ ಯಾರು ತುಳಿದಿರೋ ಜಾಗಕ್ಕೆ ತಗೊಂಡೋಗಿ ಹಾಕ್ಬೋದು. ನಾವು ಪೂಜೆ ಮಾಡುವಂಥ ಸಮಯದಲ್ಲಿ ಎಷ್ಟು ಭಕ್ತಿಯಿಂದ ನಿಷ್ಠೆಯಿಂದ ಪೂಜೆಯನ್ನು ಮಾಡ್ತೀವೋ, ನಾವು ಪೂಜೆ ಮುಗಿದ ಮೇಲೂ ಅಷ್ಟೇ ನಾವು ಮಾರನೇ ದಿನಕ್ಕೆ ನಾವು ಮತ್ತೆ ನಾಳೆ ನಾವು ಪೂಜೆಯನ್ನು ಮಾಡ್ತೀವಿ ಅಂದಾಗ ದೇವ್ರ ಫೋಟೋದಿಂದ ಹೂಗಳನ್ನೇ ತೆಗಿಲಿ ಅಥವಾ ಒಂದು ದೀಪದಲ್ಲಿ ಹಾಕಿರುವಂಥ ಒಂದು ಬತ್ತಿನೇ ಆಗಲಿ, ಯಾವುದೇ ದೇವರ ಮನೆಯಲ್ಲಿರುವಂಥ ಯಾವುದೇ ವಸ್ತುಗಳನ್ನಾಗಿರಲಿ ಅವುಗಳೆಲ್ಲವೂ ಕೂಡ ನಾವು ಅಷ್ಟೇ ಒಂದು ಕ್ರಮಬದ್ಧವಾಗಿ ಅವನ್ನ ವಿಸರ್ಜನೆಯನ್ನು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಯಾರು ತುಳಿದಲ್ಲಿರುವಂಥ ಜಾಗಕ್ಕೆ ತಗೊಂಡೋಗಿ ಹಾಕುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಜೊತೆಗೆ ಕಳಸವನ್ನು ಯಾವುದೇ ಕಾರಣಕ್ಕೂ ಯಾವಾಗ ಬೇಕಂದ್ರೆ ಅವಾಗ ಕದಲಿಸೋದಕ್ಕೆ ಹೋಗ್ಬಾರ್ದು. ಅಂದರೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ರಾಹು ಕಾಲದಲ್ಲಂತೂ ಕಳಸವನ್ನು ಕದಲಿಸೋದಕ್ಕೆ ಹೋಗ್ಬಾರ್ದು. ಮತ್ತು ಸಾಯಂಕಾಲದ ಸಮಯದಲ್ಲಿ ಹೊತ್ತು ಮುಳುಗಿದ ಮೇಲೂ ಕೂಡ ನಾವು ಕಳಸವನ್ನು ಕದಲಿಸಬಾರ್ದು ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ನಾವು ಕೆಲವೊಂದು ವಿಚಾರಗಳನ್ನ ತಿಳ್ಕೊಂಡಾಗ ತುಂಬಾ ಉಪಯೋಗ ಆಗುತ್ತೆ ಸ್ನೇಹಿತರೆ. ಜೊತೆಗೆ ಕಳಸಕ್ಕೆ ಹಾಕಿರುವಂಥ ಮಾಂಗಲ್ಯವನ್ನು ಅಥವಾ ಅರಿಶಿನದ ಕೊಂಬನ್ನು ನಾವು ಯಾವುದಾದ್ರೂ ಗಿಡಕ್ಕೆ ತಗೊಂಡೋಗಿ ಕಟ್ಬರ್ಬೋದು. ಮನೆ ಮುಂದೆ ನಿಮ್ಗೆ ಏನಾದರೂ ಬಿಳಿ ಎಕ್ಕದ ಗಿಡ ಇದ್ದರೆ ಅಂದರೆ ಅದಕ್ಕೂ ಕೂಡ ಕಟ್ಬೋದು. ಅಥವಾ ನೀವು ಅದನ್ನು ಪುಡಿ ಮಾಡಿ ನೀವು ಹೊಸ್ತಿಲಿಗೆ ಹಚ್ಚುವಂಥದ್ದು ಕೂಡ ನೀವು ಮರುಬಳಕೆಯನ್ನು ಮಾಡ್ಬೋದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.